ನಾನು ನಾಗೇಶಣ್ಣವ್ರು ಬಂದಾಗ ನಾನು ರಾಜಕೀಯಕ್ಕೆ ಬಂದಿದ್ದು, ನಾನು ಗುರುತಿಸಿದ ನಾಗೇಶಣ್ಣವರು ಹತ್ತು ಜನಕ್ಕೆ ಬರೀ ಅವ್ರು ಯಾರು ಅಂತ ಗೊತ್ತಿಲ್ಲ, ಬರೀ ಹೆಸರು ಮದ್ದೇರಿ ಮಂಜು ಕೊಟ್ಟಿದ್ದಾನೆ ಅಂತ ಅಂದ್ಬಿಟ್ಟು ಹತ್ತು ಜನಕ್ಕೆ ಬೋರ್ಸ್ ಹಾಕೊಟ್ಟಿದ್ದಾರೆ. ಇವಾಗ ಹತ್ತು ಜನ ಕನಿಷ್ಠ ಪಕ್ಷ ಅಂದ್ರೆ ಒಂದು ಅರವತ್ತೆಪ್ಪತ್ತು ಜನಕ್ಕೆ ನೇರ ಸಾಲ ಮಾಡಿಕೊಟ್ರು. ನಾನು ನನ್ನ ಜೀವ ಇರೋವರೆಗೂ ನಾನು ನಾಗೇಶಣ್ಣವ್ರಿಗೆ ಆಭಾರಿ ಆಗಿರ್ತೀನಿ. ನಮ್ಮ ಈ ಬಾಂಧವ್ಯ ಏನಿದೆ ತಂದೆ ಮಕ್ಕಳ ತರ ಸಂಬಂಧ ನಮ್ದು, ಸಾಯೋವರೆಗೂ ನಾವು ಹಿಂಗೆ ಇರ್ತೀವಿ.
ಇದೆಲ್ಲ ದಲಿತರಿಗೆ ಬಹಳಷ್ಟು ವಿಷಯಗಳಿದೆ ಇದರಲ್ಲಿ. ಹ್ಮ್ ನ್ಯಾಯಬೆಲೆ ಅಂಗಡಿಯವರು ಸರಿಯಾಗಿ ಕೊಡ್ತಾ ಇದ್ದಾರಾ, ಕರೆಕ್ಟ್ ತೂಕ ಮಾಡಿ. ಈಗ ಸುಮಾರು ಕಡೆ ಎಲ್ಲ ಮೋಸ ಆಗ್ತಾ ಇದೆ. ಲಕ್ಷಾಂತರ ಪಡಿತರ ಚೀಟಿಗಳನ್ನ ಕ್ಯಾನ್ಸಲ್ ಮಾಡಿಬಿಟ್ರು. ಅದು ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಕೊಡುತ್ತೋ ಇದನ್ನ ನೋಡಿಕೊಂಡು ಬೇರೆಯವ್ರು ಕಾಪಿ ಮಾಡಿದ್ದಾರೆ. ಈವನ್ ಬಿ ಜೆ ಪಿಯವರು ಮಾಡ್ಬಿಟ್ಟಿದ್ದಾರೆ ನೋಡಿ ಮೊನ್ನೆ ಬಿಹಾರಲ್ಲಿ. ಸ್ವಭಾವ ಗೊತ್ತಲ್ಲ, ಲೇಟಾಗಿ ಬಂದು ನಾನು ಯಾರನ್ನೂ ಬಿಡಲ್ಲ, ನನ್ನ ಕೆಲಸ ನಾನು ಮುಗಿಸ್ಕೊಂಡು ಹೋಗ್ತಾನೆ ಇದ್ದೆ. ಆವಾಗ ಅಷ್ಟು ಮಂತ್ರಿ ಆಗಿದ್ದಾಗ ಯಾರು ಬರಲಿ ಬಿಡಲಿ ನಾನು ಟೇಪ್ ಕಟ್ ಮಾಡಿ ಭಾಷಣ ಮಾಡ್ಕೊಂಡು ಹೋಗ್ತಾ ಇದ್ದೆ. ಈಗ ಹೆಂಗೆ ನಡೀತದೆ ನನಗೆ ಗೊತ್ತಿಲ್ಲ. ನಾನಂತೂ ನನ್ನ ಯೂಟ್ಯೂಬ್ನವರಾಗಲಿ ಪತ್ರಕರ್ತರಾಗಲಿ ಕರೆಕ್ಟಾಗಿ ಮೇಂಟೈನ್ ಮಾಡ್ತೀರ, ನನಗೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ ನೀವೆಲ್ಲ. ಇದನ್ನೇ ಮುಂದುವರಿಲಿ, ನಮ್ಮ ಬಾಂಧವ್ಯ ಚೆನ್ನಾಗಿರಲಿ ಅಷ್ಟೇ. ನಾನೇನು ಮಾಡಿದ್ದೀನಿ ನನಗೆ ಗೊತ್ತಿರಲಿಲ್ಲ, ನನ್ನ ಕೆಲಸ ಅಂತ ನಾನು ಮಾಡ್ಕೊಂಡು ಹೋದೆ. ಅದೇನಾಗಿದೆ ಈಗ ಜನಗಳಿಗೆ ಮೆಚ್ಚುಗೆ ಆಗ್ಬಿಟ್ಟಿದೆ. ಟಿ ಪಿ ಗ್ರಾಮ ಪಂಚಾಯತಿ ಎಲೆಕ್ಷನ್ಸು, ಟಿ ಪಿ ಎಸ್ಸು ಎಲೆಕ್ಷನ್ಸು, ಈಗ ನನಗೆ ಏನು ಮಾಡಿದ್ ನನಗೆ ಗೊತ್ತಿಲ್ಲ. ಅವಾಗ ನಾನು ಸುಮ್ಮನೆ ನನ್ನ ನೇಚರ್ ಅದು ಸ್ವಭಾವ, ನಾನು ಮಾಡ್ಕೊಂಡು ಹೋಗ್ ಹೋಗ್ಬಿಟ್ಟೆ. ಜನಗಳು ಈಗ ಅದನ್ನ ವಿಶ್ಲೇಷಣೆ ಮಾಡ್ತಾವ್ರೆ.
ನಾವು ಕ್ಯಾಲೆಂಡರ್ ರೆಡಿ ಮಾಡ್ತಿರೋದು ಎರಡು ಸಾವಿರ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ತಾರವರೆಗೂ ಪ್ರತಿ ವರ್ಷ ನಾಗೇಶಣ್ಣವರೇ ಓಪನ್ ಮಾಡಿದ್ದಾರೆ. ಏಕೆಂತಂದರೆ ಇವಾಗ ಕೆಲವರು ಜನ ಚೇಂಜ್ ಆಗ್ತಾರೆ, ಬಟ್ಟು ನಮ್ಮನ್ನು ಗುರ್ತಿರ್ತಕ್ಕಂಥವ್ರ ಯಾರಾದರೂ ಆಗಿರ್ಬೋದು. ನನ್ನ ನನ್ನನ್ನು ಈ ಒಂದು ನಾನು ರಾಜಕೀಯ ಅಂತ ನನಗೆ ಆಗ್ತಾ ಇರಲಿಲ್ಲ. ನಾನು ನಾಗೇಶಣ್ಣವ್ರು ಬಂದಾಗ ನಾನು ರಾಜಕೀಯಕ್ಕೆ ಬಂದಿದ್ದು, ನಾನು ಗುರುತಿಸಿದ ನಾಗೇಶಣ್ಣವರು ಕರೆದು ಏ ಮದೇರಿ ನಿನ್ನ ಕೆಪಾಸಿಟಿ ಇದೆ ನೀನು ಮಾಡು ಅಂತಂದ್ಬಿಟ್ಟು ಪ್ರತಿಯೊಂದರಲ್ಲೂ ನಮಗೆ ಸಪೋರ್ಟ್ ಮಾಡಿ ನಾನು ನಿಂತ್ಕೊಂಡು ನಿಮ್ಮ ಜೊತೆ ನಾವು ಇರ್ತೀವಿ ಅಂತಂದು ನಾನು ಸಪೋರ್ಟ್ ಕೊಟ್ಟಿದ್ದಾರೆ. ಸಂಘಟನೆ ಬೆಳೆಯೋಕ್ಕೂ ಅಷ್ಟೇ ನಾಗೇಶಣ್ಣವ್ರು ತುಂಬ ನಮಗೆ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಈ ಒಂದು ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಅಧ್ಯಕ್ಷರಾಗಿದ್ದಾಗ ಕನಿಷ್ಠ ಪಕ್ಷ ಅಂತ ಒಂದು ಹತ್ತು ಜನಕ್ಕೆ ಇಲ್ಲೇ ಇದೆ, ನಮ್ಮ ಕಮಿಟಿಯಲ್ಲಿದ್ದಾರೆ. ಹತ್ತು ಜನಕ್ಕೆ ಬರೀ ಅವ್ರು ಯಾರು ಒಂದು ಗೊತ್ತಿಲ್ಲ, ಬರೀ ಹೆಸರು ಮದ್ದೇರಿ ಮಂಜು ಕೊಟ್ಟಿದ್ದಾನೆ ಅಂತ ಅಂದ್ಬಿಟ್ಟು ಹತ್ತು ಜನಕ್ಕೆ ಬೋರ್ಸ್ ಹಾಕೊಟ್ಟಿದ್ದಾರೆ. ಇವಾಗ ಹತ್ತು ಜನಕ್ಕೂ ನೀರು ಬಿದ್ದಿದೆ. ಕನಿಷ್ಠ ಪಕ್ಷ ಅಂದ್ರೆ ಒಂದು ಅರವತ್ತೆಪ್ಪತ್ತು ಜನಕ್ಕೆ ನೇರ ಸಾಲ ಮಾಡಿಕೊಟ್ರು. ಇವಾಗ ಪ್ರತಿಯೊಬ್ಬರು ನೆನೆಸ್ಕೊಳ್ತಾ ಇದ್ದಾರೆ, ಅಯ್ಯಪ್ಪ ಪರವಾಗಿಲ್ಲ ಅಂತ ಅಂದ್ಬಿಟ್ಟು. ಅವಾಗ ನಾಗೇಶನ್ ಅವ್ರು ಹೇಳಿದ್ರಲ್ಲ, ಸರ್ಕಾರದಿಂದ ಇರ್ತಕ್ಕಂಥ ಸೌಲಭ್ಯನ ತಲುಪಿಸ್ತಕ್ಕಂಥದ್ದು ಸಂಘಟನೆಗಳ ಕೆಲಸ. ನಾವು ಹೋಗ್ಬೇಕು ಪ್ರತಿಯೊಂದು ಅಷ್ಟೇ. ಏನಾದರೂ ಇದ್ದಾಗ ಎಷ್ಟೋ ಜನ ದೊಡ್ಡ ದೊಡ್ಡ ಮುಖಂಡರು ಇದ್ದಾರೆ, ನಾಯಕರು ಇದ್ದಾರೆ, ದೊಡ್ಡ ದೊಡ್ಡ ಇವರು ಇದ್ದಾರೆ. ಬಟ್ ಅವ್ರನ್ನೆಲ್ಲ ಬಿಟ್ಟು ಒಂದು ಚಿಕ್ಕವನಾದ್ರೂ ಪರವಾಗಿಲ್ಲ, ಒಳ್ಳೆ ವ್ಯಕ್ತಿತ್ವ ಇದೆ ಅಂತ ಅಂದ್ಬಿಟ್ಟು ನಾಗೇಶ್ ಅವ್ರ ನನ್ನ ಜೊತೆಗೆ ಇಟ್ಕೊಂಡಿದ್ದಾರೆ. ನಾನು ನನ್ನ ಜೀವ ಇರೋವರೆಗೂ ನಾನು ನಾಗೇಶನವ್ರಿಗೆ ಆಭಾರಿ ಆಗಿರ್ತೀನಿ. ನಮ್ಮ ಸಂಘಟನೆಯೂ ಅಷ್ಟೇ, ನಾಗೇಶಣ್ಣವರು ಯಾವ ರೀತಿ ಚುನಾವಣೆಯಲ್ಲಿ ಕೂಡ ಅಷ್ಟೇ, ಈ ತರ ಮಾಡ್ರಿ ಅಂತಂದ್ರೆ ನಾವು ಅವ್ರಿಗೆ ಹಿಂದ್ಗಡೆ ಅವ್ರನ್ನ ಬಿಟ್ಟು ನಾವು ಅವರೆಲ್ಲೇ ಇರಲಿ ಅವ್ರನ್ನ ಬಿಟ್ಟು ನಾವಿರಲ್ಲ, ಅವ್ರ ಜೊತೆಗೆ ಇರ್ತೀವಿ. ನಮ್ಮ ಈ ಬಾಂಧವ್ಯ ಏನಿದೆ ತಂದೆ ಮಕ್ಕಳ ತರ ಸಂಬಂಧ ನಮ್ದು, ಸಾಯೋವರೆಗೂ ನಾವು ಹಿಂಗೆ ಇರ್ತೀವಿ. ನಮ್ಗೆ ಯಾರಾದ್ರೂ ಚೇಂಜ್ ಆಗ್ಬೋದು, ನಮ್ಮ ಮುಂದ್ಗಡೆ ನಮ್ಮ ಕ್ಯಾಲೆಂಡರ್ ಫಸ್ಟ್ ಹೆಸರು ನಾಗೇಶ್ ಅಣ್ಣದೇ ಇರುತ್ತೆ ನಾವಿರೋವರೆಗೂ ಅಷ್ಟೇ.
ಮುಳಬಾಗಿಲಿನ ದಲಿತ ಸಂಘದ ಸಮಿತಿ ನಾಗಸೇನೆ ಅವರ ಅಧ್ಯಕ್ಷರಾದಂಥ ಮುದ್ದೇರಿ ಮಂಜು ಅವರು, ಇನ್ನೊಬ್ಬರು ರಾಜ್ಯಾಧ್ಯಕ್ಷರು ಶ್ರೀನಿವಾಸ್ ಅವರು ಅಲ್ವಾ, ಆಮೇಲೆ ರೈತ ಸಂಘ ಮತ್ತು ಕಾರ್ಮಿಕ ಸಂಘದ ಒಕ್ಕೂಟದಿಂದ ಪ್ರತಿ ವರ್ಷದಂತೆ ಈ ವರ್ಷನೂ ಈ ಕ್ಯಾಲೆಂಡರ್ ರಿಲೀಸ್ ಮಾಡಿದ್ದಾರೆ. ನಾನು ನನ್ಗೆ ಗೊತ್ತಿದ್ದಂಗೆ ಮೂರು ವರ್ಷದಿಂದ ನಾನೇ ಕ್ಯಾಲೆಂಡರ್ ರಿಲೀಸ್ ಮಾಡ್ತಾ ಇರೋದು. ನಾನು ಎಲ್ಲಿರ್ತೀನಿ ಅಲ್ಲೇ ಬರ್ತಾರೆ. ನಾನು ಇಲ್ಲಿ ಬೆಂಗಳೂರಲ್ಲಿ ಇದ್ದರೆ ಅಲ್ಲೇ ಬಂದು ರಿಲೀಸ್ ಮಾಡ್ಕೊಂಡು ಹೋಗಿದ್ದೆ ಒಂದು ಸಂದರ್ಭನೂ ಉಂಟು.
ಎರಡು ವರ್ಷ ಬೆಂಗಳೂರಲ್ಲಿ ಮಾಡಿದ್ದಾರೆ.
ಎರಡು ವರ್ಷ ಬೆಂಗಳೂರಲ್ಲಿ, ಇಲ್ಲಿ ಎರಡು ವರ್ಷ ಇಲ್ಲಿ ಅನಿಸುತ್ತೆ, ನಾಲ್ಕನೇ ವರ್ಷ. ಇದು ಭಾಳ ಒಳ್ಳೆಯ ಕೆಲಸ ಇದು. ಅಡ್ವಾನ್ಸಾಗಿ ಒಂದು ಇನ್ನು ಇಪ್ಪತ್ತು ದಿವಸ ಇದ್ದಂಗೆ ವರ್ಷ ವರ್ಷಕ್ಕೆ ರಿಲೀಸ್ ಮಾಡಿದ್ದಾರೆ. ಅದ್ರ ಜೊತೆಲಿ ಒಂದು ಅಂಬೇಡ್ಕರ್ ಮುಖಪುಟ ಉಳ್ಳ ಅಂತ ಒಂದು ಒಳ್ಳೆಯ ಒಂದು ಅದ್ಭುತವಾದಂಥ ಒಂದು ಡೈರಿನೂ ಹೊರ್ತಂದಿದ್ದಾರೆ. ಅದು ಹ್ಯಾಂಡಿ ಆಗಿದೆ, ದಪ್ಪ ಇಲ್ಲ, ಚಿಕ್ಕದು ಅಲ್ಲ, ಮೀಡಿಯಮ್ ಆಗಿ ಕರೆಕ್ಟಾಗಿದೆ. ಅದು ಆ ಸೈಜ್ ನೋಟ್ ಮಾಡಿದ್ದಾರೆ. ಇದು ಬುದ್ಧಿವಂತ ಲಕ್ಷಣ. ಈಗ ನಮ್ಮ ಇದೆಲ್ಲ ದಲಿತರಿಗೆ ಭಾಳಷ್ಟು ವಿಷಯಗಳಿದೆ ಇದರಲ್ಲಿ. ಇದರಲ್ಲಿ ನಿಮ್ಮ ವರ್ಷ ಪೂರ್ತಿ ನಿಮ್ಮ ದಿನಚರಿಯನ್ನು ಇದನ್ನು ನೋಡಿಕೊಂಡು ನೀವು ಕೆಲಸ ಕಾರ್ಯಗಳನ್ನ ರೂಪಿಸ್ಕೋಬೋದು. ಅನೇಕರು ಈ ಸಂಘದಲ್ಲಿ ತೊಡಸ್ಕೊಂಡಿದ್ದಾರೆ. ಇದರಲ್ಲಿ ಪದಾಧಿಕಾರಿಗಳು ಇದ್ದಾರೆ. ಅದರಲ್ಲಿ ನನ್ನ ಹೆಸರು ಒಟ್ಟ ಮೊದಲನೇದಾಗಿ ನನ್ನ ಹೆಸರು ಹಾಕ್ಕೊಂಡಿದ್ದಾರೆ. ಭಾಳ ಸಂತೋಷ, ನಿಮಗೆ ನಾನೆಲ್ಲ ಆಭಾರಿಯಾಗಿದ್ದೀನಿ. ಈ ಸಂಘ ಇನ್ನೂ ಬೆಳಿಬೇಕು, ಜನಗಳಿಗೆ ನಿಮ್ಮಿಂದ ಏನಾದರೂ ಒಂದು ಅನುಕೂಲ ಆಗಬೇಕು. ಅದು ನೀವು ಮಾಡ್ತಾ ಇದ್ದೀರಾ, ಹ್ಞೂ ಸಹಾಯ ಆಗ್ತಾ ಇರ್ಬೋದು. ಏನೇ ಫಲಾನ್ ಏನಾದರೂ ಒಂದು ಸ್ಕೀಮ್ ಯೋಜನೆಗಳಿದ್ದರೆ ಅದನ್ನು ಜನಗಳಿಗೆ ಮುಟ್ಟೋ ರೀತಿಯಲ್ಲಿ ನೀವು ನೋಡ್ಕೋಬೇಕು. ಈಗ ಕಾಂಗ್ರೆಸ್ಸಲ್ಲಿ ಗ್ಯಾರಂಟಿ ಸ್ಕೀಮ್ ಐದು ಪಂಚ ಸ್ಕೀಮ್ ಬಂದಿದೆಯಲ್ಲ, ಅವೆಲ್ಲ ಫಲಾನುಭವಿಗಳು ತಲುಪ್ತಾ ಇದೆಯಾ ಇಲ್ಲ ಅನ್ನೋದು ಗ್ಯಾರಂಟಿ ಕಮಿಟಿ ಇದೆ, ಅವ್ರು ನೋಡ್ಕೊತಾರೆ. ಜೊತೆಲಿ ನೀವು ಅಷ್ಟೇ ನಿಮ್ಮ ನಿಮ್ಮ ಏರಿಯಾದಲ್ಲಿ ಏನು ಬರ್ತಾ ಇದೆಯಾ ಸರಿಯಾಗಿ, ಅಕ್ಕಿ ವಿತರಣೆ ಆಗ್ತಾ ಇದೆಯಾ, ನ್ಯಾಯಬೆಲೆ ಅಂಗಡಿಯವರು ಸರಿಯಾಗಿ ಕೊಡ್ತಾ ಇದ್ದಾರಾ, ಕರೆಕ್ಟ್ ತೂಕ ಮಾಡಿ. ಈಗ ಸುಮಾರು ಕಡೆ ಎಲ್ಲ ಮೋಸ ಆಗ್ತಾ ಇದೆ, ಸರಿಯಾಗಿ ಕೊಡ್ತಾ ಇಲ್ಲ. ಹತ್ತು ಕೆ ಜಿ ಕೊಡೋದು ಎಂಟು ಕೆ ಜಿ ಕೊಡೋದು, ಐದು ಕೆ ಜಿ ಕೊಡೋ ಕಡೆ ಮೂರು ಕೆ ಜಿ ಕೊಡೋದು, ಹಿಂಗೆಲ್ಲ ಮಾಡ್ತಾ ಅಂದ್ರೆ ನೀವೆಲ್ಲ ಚೆಕ್ ಮಾಡ್ಬೋದು. ಗ್ಯಾರಂಟಿ ಕಮಿಟಿ ಮೆಂಬರ್ಸ್ ಭಾಳ ಪವರ್ಫುಲ್, ಅವ್ರ I D card ಇರ್ತದೆ, ಅವರು ಕುತ್ಕೊಬೋದು ಮೆಜರ್ ಮಾಡೋ ಜಾಗದಲ್ಲಿ. ಆಮೇಲೆ ವಿದ್ಯುತ್ ಶಕ್ತಿ ಫ್ರೀ ಇದೆಯಲ್ಲ, ಅದನ್ನು ಅಷ್ಟೇ, ಅದು ಸರಿಯಾಗಿ ಬರ್ಕೊ ಉಪಯೋಗಿಸ್ಕೊತಾ ಇದ್ದಾರಾ ಇಲ್ವಾ, ಮಿಸ್ಯೂಸ್ ಆಗಬಾರ್ದು. ಎಷ್ಟೋ ಜನ ಮಿಸ್ಯೂಸ್ ಮಾಡ್ತಾಯಿದ್ರು, ಈಗ ಅದನ್ನು ತೆಗೆದಿದ್ದಾರೆ. ಆಮೇಲೆ ಇದು ಕೆಲವು ಲಕ್ಷಾಂತರ ಪಡಿತರ ಚೀಟಿಗಳನ್ನ ಕ್ಯಾನ್ಸಲ್ ಮಾಡಿಬಿಟ್ರು.
ಅದು ಮತ್ತೆ ಪರಿಶೀಲನೆ ಮಾಡ್ತಾ ಇದ್ದಾರೆ. ಒಂದು ಲಕ್ಷ ಇಪ್ಪತ್ತು ಸಾವಿರ ಮೇಲೆ I T returns ಮಾಡಿದ್ರೆ ಅವರೆಲ್ಲ ಕ್ಯಾನ್ಸಲ್ ಮಾಡಿದರು. ಈಗ ಅದೆಲ್ಲ ಏನೋ ಸರಿ ಮಾಡಿ ಮತ್ತೆ ರಿಕ್ವೆಸ್ಟ್ ಮಾಡಿಕೊಂಡು ತಪ್ಪಾಗಿದೆ ಅಂದ್ಬಿಟ್ಟು ಕೆಲವರು ರಿಕ್ವೆಸ್ಟ್ ಮಾಡಿದ್ಮೇಲೆ ಅದನ್ನ ಸರಿಪಡಿಸ್ತಾ ಇದ್ದಾರೆ. ಅದಾಗಬೇಕು. ಬಡಬಗ್ಗರಿಗೆ ಏನೇ ಇದ್ರೂ ಬಡಬಗ್ಗರಿಗೆ ಫಲಾನುಭವಿಗಳಿಗೆ ಅನುಕೂಲ ಆಗಂಗೆ ನೋಡ್ಕೋಬೇಕು. ಸರ್ಕಾರ ಭಾಳ ಮುತುವರ್ಜಿ ವಹಿಸಿ ಬಡವ್ರಿಗೆ ಅನುಕೂಲ ಆಗಲಿ ಅಂತ ಒಂದು ಶ್ರೀಶಕ್ತಿ ಇರ್ಬೋದು, ಆಮೇಲೆ ನಮ್ಮ ಶ್ರೀಶಕ್ತಿ ಶಕ್ತಿ ಬಸ್ಸು ಯೋಜನೆ, ಫ್ರೀ ಬಸ್, ಹ್ಞೂ ಶಕ್ತಿ ಯೋಜನೆ, ಆಮೇಲೆ ಭಾಗ್ಯಲಕ್ಷ್ಮಿ, ಹ್ಞೂ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಇವೆಲ್ಲ ಭಾಳ ಅನುಕೂಲ ಆಗಿದೆ. ಅದೆಲ್ಲ ಮಾಡ್ತಾ ಇದ್ದಾರೆ. ಅದನ್ನು ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ಇದು ಫಸ್ಟ್ ಟೈಮ್ ಇಷ್ಟೊಂದು ಕೊಡ್ತಿದ್ದೆ, ಇಂಡಿಯಾದಲ್ಲಿ ಎಲ್ಲ ಕೊಟ್ಟಿಲ್ಲ. ಇದು ನೋಡ್ಕೊಂಡು ಎಲ್ಲ ರಾಜ್ಯಗಳು ಕಾಪಿ ಮಾಡಿದ್ದಾರೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಕೊಡುತ್ತೋ ಇದನ್ನು ನೋಡಿಕೊಂಡು ಬೇರೆಯವ್ರು ಕಾಪಿ ಮಾಡಿದ್ದಾರೆ. ಈವನ್ ಬಿ ಜೆ ಪಿಯವರು ಮಾಡಿಬಿಟ್ಟಿದ್ದಾರೆ ನೋಡಿ ಮೊನ್ನೆ ಬಿಹಾರಲ್ಲಿ, ಅಲ್ಲೆಲ್ಲ ಬಿ ಜೆ ಪಿಯವರು ಹರಿಯಾಣ, ಮಹಾರಾಷ್ಟ್ರದಲ್ಲಿ ಶುರು ಮಾಡಿದ್ರು, ಬಿಹಾರದಲ್ಲಿ ಹೆಚ್ಚಿಗೆ ಮಾಡಿ ಮಾಡಿದ್ದಾರೆ. ಇಲ್ಲೇನು ಮಾಡೋದು ಅದಕ್ಕಿಂತ ಜಾಸ್ತಿ ಸ್ಕೀಮ್ಸ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದು ಇಂಪ್ಲಿಮೆಂಟೇಷನ್ ಸರಿಯಾಗಿ ಆಗ್ತಾ ಇದ್ದಿಲ್ಲ ಅಂತ ನೋಡೋದಕ್ಕೆ ಕಮಿಟಿ ಅಂತ ಮಾಡಿ, ಸದಸ್ಯಗಳನ್ನ ಮಾಡಿ, ಅದಕ್ಕೊಂದು ಅಧ್ಯಕ್ಷರು ಮಾಡಿ ಮಾಡಿದ್ದಾರೆ. ಸೊ ನಾನು ಡೇಟ್ ಕೇಳಿದ್ರು, ನಾನು ಇವತ್ತು ಬರ್ತಾ ಇದ್ದೀನಿ, ಏನೋ ಒಂದು ಕಾರ್ಯಕ್ರಮ ಇದೆ, ಅದಕ್ಕೆ ಅದು ಮೊದಲು ಇದನ್ನು ಇನಾಗ್ರೇಟ್ ಮಾಡಿ ಇದನ್ನು ಆಮೇಲೆ ನಾನು ಅಲ್ಲಿ ಹೋಗ್ತೀನಿ ಅಂತ ಹೇಳಿದೆ. ಮುಂದೆ ಮಧ್ಯರಿ ಮಂಜಿಗೆ ಅದೇ ಥರ ನಾನು ಒಂದು ಟೈಮ್ ಕೊಟ್ಟಿದ್ದೆ, ಆ ಟೈಮಿನ ಕನ್ನಡ ಬಂದಿದ್ದೀನಿ. ಒಂದು ಗಂಟೆ ಅಂತ ಹೇಳಿದ್ರೆ ಒಂದು ಗಂಟೆ ಬಂದಿದ್ದೀನಿ, ಎರಡು ಗಂಟೆಗೆ ಬೇರೆ ಕಾರ್ಯಕ್ರಮ ಇದೆ. ಅದೇ ನೀವು ಅದೇ ಥರ ಬಂದು ಮಿಲಿಟರಿ ಸಿಪಾಯಿ ಥರ ನಿಂತಿದ್ದೀರಂದರೆ ಭಾಳ ಮಾರ್ಪಾಟಾಗಿದೆ, ನಿಮ್ಮ ಡಿಸಿಪ್ಲಿನ್ ಭಾಳ ಬಂದಿದೆ. ಹಾಂ, ಮುಳಬಾಗಿಲಲ್ಲಿ ಏನಪ್ಪ ಎಮ್ ಎಲ್ ಎನ ಕರೆಕ್ಟ್ ಟೈಮ್ ಬಂದರೆ ಅಂದಾಗ ನೀವು ತಯಾರಾಗ್ಬಿಟ್ಟಿದ್ದೀರಿ. ಈಗ ಹೆಂಗೆ ನಡೀತದೆ ನನಗೆ ಗೊತ್ತಿಲ್ಲ. ನಾನಂತೂ ನನ್ನ ಸ್ವಭಾವ ಗೊತ್ತಲ್ಲ, ಲೇಟಾಗಿ ಬಂದು ನಾನು ಯಾರನ್ನೂ ಬಿಡಲ್ಲ, ನನ್ನ ಕೆಲಸ ನಾನು ಮುಗಿಸ್ಕೊಂಡು ಹೋಗ್ತಾನೆ ಇದ್ದೆ. ಆವಾಗ ಅಷ್ಟು ಮಂತ್ರಿ ಆಗಿದ್ದಾಗ ಯಾರು ಬರಲಿ ಬಿಡಲಿ ನಾನು ಟೇಪ್ ಕಟ್ ಮಾಡಿ ಭಾಷಣ ಮಾಡ್ಕೊಂಡು ಹೋಗ್ತಾ ಇದ್ದೆ. ಯಾರು ನನ್ನ ಅಬ್ಜೆಕ್ಟ್ ಮಾಡ್ತಾ ಇರಲಿಲ್ಲ ಅವಾಗ.
ನಿಮ್ಮಿಂದ ನಮ್ಗೆ ರೂಢಿ ಆಗಿದೆ ಸರ್.
ಹ್ಞೂ ಅದು ಈಗ ನಮ್ಮ ಯೂಟ್ಯೂಬ್ನವರಾಗಲಿ ಪತ್ರಕರ್ತರಾಗಲಿ ಕರೆಕ್ಟಾಗಿ ಮೇಂಟೈನ್ ಮಾಡ್ತೀರ, ನನಗೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ ನೀವೆಲ್ಲ. ಇದನ್ನೇ ಮುಂದುವರಿಲಿ, ನಮ್ಮ ಬಾಂಧವ್ಯ ಚೆನ್ನಾಗಿರಲಿ, ಹಾಂ ಎಲ್ಲ ಹೊಂದಾಣಿಕೆಯಿಂದ ಚೆನ್ನಾಗಿ ಮುಂದೆ ಹಿಂಗೆ ನಡ್ಕೊಂಡು ಹೋಗೋಣ. ದೇವ್ರು ಒಳ್ಳೇದು ಮಾಡಲಿ ಎಲ್ರಿಗೂ ಅಂತ ಆಶಯಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ಮುಂದೆ ಸರ್ ಸರ್
ಸರ್ಕಾರದಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಗೆ ಏನಾದ್ರು ಹೊಸ ಹೆಚ್ಚಿನ ಜವಾಬ್ದಾರಿಯನ್ನು ಸಿಗ್ಬೋದಾ? ಪಕ್ಷ ಸಂಘಟನೆಯಲ್ಲಿ ಸರ್ ಸತತವಾಗಿ ಮುಂದುವರಿತಾರೆ.
ನಾನು ಇದು K P C general secretary ಮಾಡಿದ್ದಾರೆ, ಸಂಘಟನೆ ಮಾಡಿ ಅಂತ, ಅದ್ರ ಮೂಲಕ ಸಂಘಟನೆ ಮಾಡ್ತಾ ಇದ್ದೀನಿ. ನಾನು general secretary K P C C.
Sir ಎಲ್ಲಿ ನೋಡಿದ್ರು ನಿಮ್ಮ ಹೆಸರೇ ಸರ್ ಇರೋದು. ಯಾವ ಹಳ್ಳಿಗೆ ಹೋದ್ರು ನಿಮ್ಮ ಕೆಲಸ ಒಂದೇ ಒಂದು ಇರುತ್ತೆ.
ಅದು ಏನಾದರೂ ಒಂದು ಕೆಲಸ ಒಳ್ಳೆ ಕೆಲಸ ಮಾಡಿದರೆ ಸಹಜ, ಅದು ಹೇಳ್ಕೊಡೋರು.
ಈಗ ಒಂದು ಹಳ್ಳಿಗೆ ಹೋದ್ರೆ ಏನೋ ಒಂದು ಒಂದು ಕೆಲಸ ಆಗಿರುತ್ತೆ ನಿಮ್ದು.
ಅದೇ ಈಗ ನಾವೇನಾದರೂ ಒಂದು ಗುರ್ತಾದಂಥ ಕೆಲಸ ಮಾಡಿದರೆ ಜನ ತಿದ್ಕೊಂತಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಷ್ಟೇ.
ಇಲ್ಲ ಇಲ್ಲ,
ನಾನೇನು ಮಾಡಿದ್ದೀನಿ ನನಗೆ ಗೊತ್ತಿರಲಿಲ್ಲ, ನನ್ನ ಕೆಲಸ ಅಂತ ನಾನು ಮಾಡ್ಕೊಂಡು ಹೋದೆ. ಅದೇನಾಗಿದೆ ಈಗ ಜನಗಳಿಗೆ ಮೆಚ್ಚುಗೆ ಆಗ್ಬಿಟ್ಟಿದೆ.
ಜನ ಆ ಥರ ನಿಮ್ಮನ್ನು ಬಯಸ್ತಾ ಇದ್ದಾರೆ ಮತ್ತೆ.
ಅದೇ ನಾನು ಅವ್ರಿಗೆಲ್ಲ ಆಭಾರಿಯಾಗಿದ್ದೀನಿ. ಜನ ನಾನು ಇಷ್ಟಪಟ್ಟು ಹೇಳ್ತಾ ಇದ್ದಾರಲ್ಲ, ಅದು ಆಮೇಲೆ ನನ್ನ ಸರಿಯಾಗಿ ನೋಡದೇ ಇರೋರೆಲ್ಲ ಓಟ್ ಹಾಕಿ ಗೆಲ್ಸಿದಾರಲ್ಲ, ಅದು ಮುಖ್ಯ. ಅವಾಗ ನಿರೀಕ್ಷೆ ಏನೂ ಇರಲಿಲ್ಲ, ಹಾಕಿದ್ರು ಅವ್ರ ನಿರೀಕ್ಷೆ ತಕ್ಕಂತೆ ನಾನು ಕೆಲಸ ಮಾಡಿದ್ದೀನಿ ಅಂತ ಈಗ ಅನಿಸ್ತಾ ಇದೆ ನನಗೆ. ಸೊ ಅದರಿಂದ ಏನೋ ಯಾರೇ ಆಗಲಿ ಒಂದು ಒಂದು ಚಾನ್ಸ್ ಸಿಕ್ಕಿದಾಗ ಅದನ್ನು ಉಪಯೋಗಿಸ್ಬೇಕು, ಮಾಡಬೇಕು. ಇನ್ನೊಂದು ಜನ್ಮದಲ್ಲಿ ಸಿಗುತ್ತೆ ಚಾನ್ಸು, ಇನ್ನೊಂದು ಎಮ್ ಎಲ್ ಎ ಆಗೋದು, ಮಿನಿಸ್ಟರ್ ಆಗೋದು.
ಬೋರ್ಗಳು ನಿಮ್ಮ ಕೈಯಲ್ಲಿ ಆಗಿದೆ ಸರ್, ಬೋರ್ಗಳು ಬೋರ್ವೆಲ್.
ಹಾಂ, ಅದರಿಂದ ಸುಮಾರು ಬೋರ್ವೆಲ್ಗಳು ಗೊತ್ತಲ್ಲ ನಿಮಗೆ.
ಹ್ಞೂ, ಜಾಸ್ತಿ.
ನಮ್ಮ ಕಮ್ ನಮ್ಮ ನಮ್ಮ.
ಬರೀ ಕುಡಿಯೋ ನೀರು ಬೋರ್ವೆಲ್ ಒಂದೇ ಅಲ್ಲ, ಇರಿಗೇಷನ್ ಪಂಪ್ ಸೆಟ್ಸು ಅಂಬೇಡ್ಕರ್ ನಿಗಮದಿಂದ ಎಷ್ಟು ಹಾಕ್ಸಿದ್ದೀನಿ ನಾನು ಅಲ್ವಾ. ಹಂಗಾಗಿ ಜನಗಳಿಗೆ ಯಾರ್ಯಾರಿಗೆ ಬೇಕು ಅಂತ ಈಗೆಲ್ಲ ಅವ್ರಿಗೆ ಅನ್ಸುವಂತ ಆಗಾಗ ಕೆಲವು ಫೋನ್ ಮಾಡ್ತಾರೆ, ನನ್ಗೆ ಗೊತ್ತೇ ಇರಲ್ಲ ಯಾರು ಅಂತ. ಫೋನ್ ಮಾಡಿ, ಸಮಿ ಮೀರೇಶನ್ ಬೋರ್ವೆಲ್ ಸಮಿ ನೀళ్ళు బాగా వస్తుంది పంట పండుతాను ಅಂತಾರೆ. ಅಷ್ಟೇ ಸಾಕು ನಮ್ಗೆ ಖುಷಿ. ಹಾಂ, ಮತ್ತಿನ್ನೇನಪ್ಪ,
ಸರ್, ಇವತ್ತು ನೀವು ಬಂದಿದ್ದ ಕೂಡಲೇ ಎಷ್ಟೊಂದು ಜನ ತುಂಬಾ ಅಭಿಮಾನಿಗಳು ಬರ್ತಾ ಇದಾರೆ. ಅವ್ರಿಗೂ ಒಂದು ರಾಜಕೀಯವಾಗಿ ಭವಿಷ್ಯ ಉಳ್ಕೋಬೇಕು ಮುಂದಿನ ದಿನಗಳಲ್ಲಿ, ಅದಕ್ಕೋಸ್ಕರ ತಮ್ಮ
ಈಗ ಮುಂದಿನ ದಿನಗಳಲ್ಲಿ ಇದು ಟಿ ಪಿ ಗ್ರಾಮ ಪಂಚಾಯತಿ ಎಲೆಕ್ಷನ್ಸು, ಟಿ ಪಿ ಎಸ್ಸು ಎಲೆಕ್ಷನ್ಸು, ಆಮೇಲೆ ಜೆಡ್ ಪಿ ಎಲೆಕ್ಷನ್ ಎಲ್ಲ ಬರ್ತದೆ.
ಗ್ರಾಮ ಪಂಚಾಯತ್, ನಗರಸಭೆ ನಗರಸಭೆನೂ ಬರ್ತಾ ಇದೆ
ಎಲ್ಲ ತಯಾರಾಗಿ ಯಾರ್ಯಾರಿಗೆ ಆಸಕ್ತಿ ಇದೆಯಾ ಜನಸೇವೆ ಮಾಡಬೇಕು ಅಂತ ನಿಂತ್ಕೊಂಡು ಗೆದ್ದು ಜನಗಳಿಗೇನೋ ಸೇವೆ ಮಾಡಿ, ಅವಾಗ ದೇವರು ಒಳ್ಳೇದು ಮಾಡ್ತಾನೆ ನಿಮಗೆ.
ಸರ್. ಕಳೆದ ಎರಡು ದಿನಗಳ ಹಿಂದೆ ಆಲಂಗೂರು ಶಿವಣ್ಣವರು ತಮಗೆ ತುಂಬಾ ಅತ್ಯುತ್ತಮವಾದಂಥ ಮಾತುಗಳನ್ನ ಹೇಳ್ಕೊಂಡು ಬಂದಿದ್ದಾರೆ ಸರ್. ಪಕ್ಷಾತೀತವಾಗಿ ನಿಮ್ಮನ್ನ ಪ್ರತಿಯೊಬ್ಬರು ಗೌರವಿಸ್ತಾರೆ, ಅದರಿಂದ ಏನ್ ಅನ್ಸ್ತದೆ ಸರ್ ಅದಕ್ಕೆ?
ಈಗ ನನಗೆ ಏನು ಮಾಡಿದ್ ನನಗೆ ಗೊತ್ತಿಲ್ಲ ಅವಾಗ. ನಾನು ಸುಮ್ಮನೆ ನನ್ನ ನೇಚರ್ ಅದು ಸ್ವಭಾವ, ನಾನು ಮಾಡ್ಕೊಂಡು ಓಡ್ ಹೋಗ್ಬಿಟ್ಟೆ. ಜನಗಳು ಈಗ ಅದನ್ನು ವಿಶ್ಲೇಷಣೆ ಮಾಡ್ತಾವ್ರೆ, ಓ ಅವ್ರು ಹಂಗೆ ಮಾಡಿದ್ರು, ಇವ್ರು ಹಿಂಗೆ ಮಾಡಿದ್ರು, ಎಲ್ಲರೂ ಸಹಾಯ ಮಾಡಿದ್ರು, ಯಾರು ಅಂತ ಜಾತಿ ಭೇದ ಮಾಡಿಲ್ಲ ಅಂತ ಸುಮಾರು ಜನ ಈಗ ಹೇಳ್ತಾವ್ರೆ ಅದನ್ನು. ನನಗೆ ಜಾತಿನೇ ಇಲ್ಲ, ನನಗೆ ಎಲ್ಲರೂ ಒಂದೇ, ಒಂದೇ ಜಾತಿ ಅಲ್ವಾ, ಮಾನವ ಜಾತಿ ನಾವು. ಜಾತಿ ಭೇದ ಮಾಡಬಾರ್ದು ಯಾರಾದ್ರೆ ಏನಂತೆ. ಏನೋ ಒಂದು ರಿಸರ್ವೇಷನ್ ಪಾಲಿಸಿ ಏನಿದೆ ಅದನ್ನು ಫಾಲೋ ಮಾಡ್ಕೊಂಡು ಹೋಗೋಣ. ನಿಮಗೆ ಬಂದಿದ್ದು ಪಾ ನಮ್ಮ ಪಾಲಿಗೆ ಬಂದಿದ್ದು ಪಂಚಾಮೃತ ಅಷ್ಟೇ. ನಾವು ಎಸ್ ಸಿಗೆ ಏನಿದೆ, ಜನರಲ್ಗೆ ಏನಿದೆ, ಅದ್ರ ಪ್ರಕಾರ ನಾವು ರಿಸರ್ವೇಷನ್ ಪಾಲಿಸಿ ಮಾಡ್ಕೊಂಡು ಹೋಗ್ಬೇಕು. ಕೆಲಸ ಕಾರ್ಯಗಳಲ್ಲಿ ನಾವು ಪಕ್ಷಪಾತ ಮಾಡಬಾರ್ದು, ಎಲ್ಲರೂ ಒಂದೇ ಅಂತ ಮಾಡಬೇಕು. ಕುಡಿಯೋ ನೀರಿಗೆ ಏನಾದರೂ ಭೇದ ಇದೆಯಾ, ಜಾತಿ ಇದೆಯಾ, ನಡೆಯೋ ದಾರಿಗೆ ಏನಾದರೂ ಬೇರೆ, ನಮಗೆ ಒಂದು ದಾರಿ ಇನ್ನೊಬ್ರಿಗೆ ಒಂದು ದಾರಿ ಇದೆಯಾ, ಎಲ್ಲ ಒಂದೇ ಅಲ್ಲ. ಹುಷಾರ ಗಾಳಿಗೆ ಏನೋ ಜಾತಿ ಇದೆಯಾ, ಅದರಿಂದ ಅದನ್ನೆಲ್ಲ ಲೆಕ್ಕ ಹಾಕೊಂಡಿಲ್ಲ ನಾನು. ನಮ್ಮ ಜನನೂ ಹಂಗೆ ಸ್ಪಂದಿಸ್ತಾ ಇದ್ರು, ಯಾರೂ ಅಷ್ಟೇ ಜಾತಿ ಲೆಕ್ಕದಲ್ಲಿ ಯಾರೂ ನನ್ನ ಬಂದು ಮೀಟ್ ಮಾಡ್ತಾ ಇರಲಿಲ್ಲ. ನಾನು ಹಂಗೆ ಇರ್ತಾ ಇದ್ದೆ. ಅದು ನನಗೆ ಆಗ ಅರಿವಾಗ್ತಾ ಇರಲಿಲ್ಲ, ನನ್ನ ಸ್ಟೈಲೇ ಆಗ ಫಂಕ್ಷನಿಂಗು. ಅದು ಈಗ ಎಲ್ರಿಗೂ ಅನಿಸ್ಬಿಟ್ಟಿದೆ, ಓ ಇವರು ನೋಡಿ ಹಿಂಗೆ ಮಾಡ್ತಾ ಇದ್ರು ಅಂತ, ಅದು ಒಳ್ಳೇದೇ ಮಾಡಿದೆ ಅಂತ ನನಗೆ ಈಗ ಅನಿಸ್ತಾ ಇದೆ. ಸೊ ಇನ್ನು ಮುಂದೆ ಅದನ್ನು ಅವ್ರೇನು ಹೇಳ್ತಾರೆ ಜನ ಹೇಳ್ದಾಗ ನಾನು ನಡ್ಕೊಂಡು ಹೋಗ್ತೀವಿ ಅಷ್ಟೇ.
ಸರ್, ಕಳೆದ ಚುನಾವಣೆ ತಾವು ಯಾರೋ ಒಂದು ಗೊತ್ತಿಲ್ಲದೆ ಇದ್ದಾಗ ತಾಲೂಕಲ್ಲಿ ಜನ ಮತ ಹಾಕಿ ನಿಮ್ಗೆ ಗೆಲ್ಸಿದ್ದಾರೆ. ಈಗ ತಾಲೂಕಿನ ಪ್ರತಿಯೊಬ್ಬರಿಗೂ ಗೊತ್ತು ಎಚ್ ನಾಗೇಶ್ ಅವರು ಯಾರು ಅಂತ. ಮುಂದಿನ ಚುನಾವಣೆಯಲ್ಲಿ ಅದಕ್ಕೆ ಉತ್ತರ ಯಾವ ರೀತಿ ಇರುತ್ತೆ ಪ್ರತಿಫಲ?
ಈಗ ನಾನು ಲಾಸ್ಟ್ ಟೈಮ್ ಇಲ್ಲಿ ಬರ್ಬೇಕಂದ್ರೆ ದೇವರು ಅನುಗ್ರಹದಿಂದ ಇಲ್ಲಿ ಬಂದೆ ಎಮ್ ಎಲ್ ಎ ಅದೇ, ನೀವೆಲ್ಲ ಆಶೀರ್ವಾದ ಮಾಡಿ ಗೆಲ್ಲಿಸ್ತ್ರಿ. ಈಗಲೂ ಅಷ್ಟೇ, ದೇವರ ಅನುಗ್ರಹ ಇದ್ದರೆ ಯಾರು ಹೇಳೋಕ್ಕಾಗಲ್ಲ, ಏನು ಬೇಕಾದ್ರೂ ಆಗ್ಬೋದು, ಮಿರಾಕಲ್ ಅಲ್ವಾ? ಅದರಿಂದ ನಮ್ಮ ಪ್ರಯತ್ನ ಅಲ್ಲ, ದೇವ್ರ ಪ್ರಯತ್ನ. ದೇವ್ರ ಆಶೀರ್ವಾದ ಇದ್ದರೆ ಅದು ಆಗಬಹುದೇನೋ. ಓಕೆ.
ಹಾಂ ಸರ್.
Thank you sir.